ಕಡಕೋಳ ಗ್ರಾಮ ಪಂಚಾಯತ್ಗೆ ಸಾರ್ವಜನಿಕರಿಂದ ಮುತ್ತಿಗೆ. ಶಿರಹಟ್ಟಿ ತಾಲೂಕಿನ ಕಡಕೋಳ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಒಳಪಡುವ ಜಲ್ಲಿಗಿರಿ ಗ್ರಾಮಕ್ಕೆ ಕಳೆದ ಹದಿನೈದು ದಿನಗಳಿಂದ ಕುಡಿಯುವ ನೀರು ಪೂರೈಕೆಯಾಗದೇ ಇರುವ ಹಿನ್ನೆಲೆ ಸಾರ್ವಜನಿಕರು ಮಂಗಳವಾರ ಕಡಕೋಳ ಗ್ರಾಮ ಪಂಚಾಯತ್ ಮುಂದೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆದ ಘಟನೆ ಮಂಗಳ
ಯಾರ ಗೋಳನ್ನು ಯಾರೋ ಕೇಳವರಿಲ್ಲಪ್ಪ.
ಕುಡಿಯುವ ನೀರಿಗಾಗಿ ಬೆಳಿಗ್ಗೆಯಿಂದಲೇ ನೂರಾರು ಸಾರ್ವಜನಿಕರು ಜಮಾಯಿಸಿ ತಮ್ಮ ಬೇಡಿಕೆ ಈಡೇರುವವರೆಗೆ ಸ್ಥಳ ಬಿಟ್ಟು ಕದಲುವುದಿಲ್ಲ ಪಟ್ಟು ಹಿಡಿದರು. ಇದೇ ಸಮಯಕ್ಕೆ ಗ್ರಾಮ ಪಂಚಾಯತ್ ಪಿಡಿಒ ಆಗಮಿಸುತ್ತಿದ್ದಂತೆ ಸಾರ್ವಜನಿಕರ ಹಾಗೂ ಇವರ ನಡುವೆ ಮಾತಿನ ಚಕಮಕಿ ನಡೆಯಿತು. ಅರ್ಧ ಗಂಟೆಗಳ ಕಾಲ ಪಿಡಿಒ ಗ್ರಾಮ ಪಂಚಾಯತ್ ಮುಂದೆಯೇ ನಿಲ್ಲುವಂತಾಯಿತು. ಈ ವೇಳೆ ನಿವಾಸಿ ಶಶಿಧರ ಸೊಳಂಕೆ ನಮ್ಮ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದರು.
ಜಲ್ಲಿಗಿರಿ ವ್ಯಾಪ್ತಿ ಒಳಗೆ ಸರ ವಾಟರ್ ಪ್ರಾಬ್ಲಮ್ ಆಗೈತಿ, ಕುಡಿಯಾಕ ನೀರಿಲ್ಲ, ಆಮ್ಯಾಗ ಶೌಚಾಲಯ ಇಲ್ಲ, ಗಟ್ರ ಸ್ವಚ್ಛತೆ ಇಲ್ಲ, ಲೈಟಿಂಗ್ ಇಲ್ಲ. ಇದೆಲ್ಲ ಪ್ರಾಬ್ಲಮ್ಗಳು ನಾವು ಹೇಳ್ಕೊಳಕತ್ರ ಭಾಳ ಅದಾವ್ರಿ. ನಮ್ಮ ಜಲ್ಲಿಗಿರಿ ಬಂದು ವೀಕ್ಷಣೆ ಮಾಡ್ರಿ ನೀವು, ಎಲ್ಲ ಪ್ರಾಬ್ಲಮ್ಗಳು ಗೊತ್ತಾಗ್ತದೆ ನಿಮ್ಗೆ. ಏನಾದ್ರು ಇಲ್ಲಿ ಕೇಳಿದ್ರೆ ನಮ್ಮನ್ನ ಕೇಳೋರು ಇಲ್ಲ, ಹೇಳೋರು ಇಲ್ಲ. ಎಲ್ಲ ಕೇಳಿ ಕೇಳಿ ಬೇಸರ ಆಗಿ ನಾವೆಲ್ಲ ಸೋತ್ ಹೋಗ್ಬಿಟ್ಟು ಇವತ್ತು ಪಂಚಾಯತಿಗೆ ಬಂದು ಇಲ್ಲಿ ಮುತ್ತಿಗೆ ಹಾಕಿದ್ದೀವಿ. ಗ್ರಾಮ ಪಂಚಾಯತಿ ಒಳಗೆ ಬಂದು ಮುತ್ತಿಗೆ ಹಾಕಿದ್ರೆ ಹನ್ನೊಂದು ಗಂಟೆ ಆದ್ರೂ ಇನ್ನೂ ಯಾರು ಬಂದಿದ್ದಿಲ್ಲ. ಇವಾಗ ಜಸ್ಟ್ ಪಿ ಡಿ ಒಗಳು ಬಂದಾರ. ಪಿ ಡಿ ಅವ್ರನ್ನ ನಾವು ಮಾತಾಡಿಸಿದಾಗ ಅವ್ರು ಏನು ಹೇಳ್ತಾರೆ, ಇಲ್ಲಪ್ಪ ನಿಮ್ಮ ನಾನು ಬಂದು ಎರಡು ತಿಂಗಳಾತು, ನನಗೆ ಇದೆಲ್ಲ ಕಿವಿಗೆ ಬಿದ್ದಿಲ್ಲ, ಈಗ ಸರಿ ಮಾಡ್ತೀನಿ ಅಂತ ಹೇಳ್ತಾರೆ. ಸರಿ ಮಾಡ್ತೀನಿ ಅಂತ ಅಂದು ಹೇಳಿದ್ರು, ಇಲ್ಲ ನಮ್ಮಲ್ಲಿ ಮೋಟ್ರ್ ಸ್ಟಾಕ್ ಇಲ್ಲ, ಅದಿಲ್ಲ, ಸ್ಪೇರ್ ಇಲ್ಲ ಅಂತ ಹೇಳ್ತಾ ಇದಾರೆ. ನಮ್ಮ ಗ್ರಾಮ ಪಂಚಾಯತಿ ಒಳಗೆ ವಾಟರ್ ಸಪ್ಲೈ ಎಷ್ಟು ಅದಾವ ಅನ್ನೋದು ಗೊತ್ತಿಲ್ಲ ಅವ್ರಿಗೆ, ಆಮೇಲೆ ಸ್ಪೇರ್ ಐತಿ ಇಲ್ಲ ಅನ್ನೋದು ಗೊತ್ತಿಲ್ಲ. ಎರಡು ತಿಂಗಳು ಆಯ್ತು ಅಂತಾರೆ ಅವ್ರು ಡ್ಯೂಟಿಗೆ ಬಂದವು ಎಲ್ಲ ನೋಡ್ಕೋಬೇಕು ಸರ್. ನಮಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಅವರ ಜವಾಬ್ದಾರಿ ಮೇನ್ ನಮ್ಮ ಗ್ರಾಮ ಪಂಚಾಯತಿಗೆ ಅವರ ಜವಾಬ್ದಾರಿ ಹೊತ್ಕೊಲಿಲ್ಲ ಅಂದ್ರೆ ನಾವು ಯಾರು?
ಹಾ, ನಮ್ಮ ಒಳಗೆ ಈಗ ಗ್ರಾಮ ದೇವತೆ ಜಾತ್ರೆ ಬಂದೈತ್ರಿ. ಮೂರು ವರ್ಷಕ್ಕೊಮ್ಮೆ ಜಾತ್ರೆ ಬರ್ತೈತಿ. ಪೂರ ಎಲ್ಲ ನಮ್ಮ ಊರು ಸ್ವಚ್ಛತೆ ಆಗ್ಬೇಕು, ಕರೆಂಟ್ ಬೇಕು, ನೀರು ಬೇಕು, ಎಲ್ಲ ಅದನ್ನ ಕ್ಲಿಯರ್ ಮಾಡಿ ಕೊಡ್ರಿ ಅಂತ ನಿಮ್ಗೆ ದಯವಿಟ್ಟು ಎಲ್ಲರೂ ಕೈ ಮುಗ್ದು ಕೇಳ್ತೀವಿ ಸರ್.
ಈ ಸಂದರ್ಭದಲ್ಲಿ ದಿಂಗಾಲೇಶ ಹಿರೇಮಠ್, ಓಬಳೇಪ ಬಳ್ಳಾರಿ, ವಿರೂಪಾಕ್ಷಿ ಅಂಗಡಿ, ರವಿ ಸಾಳೋಂಕೆ, ಲಕ್ಷ್ಮಣ್ ಕಳಸದ, ಮಲ್ಲೇಶ ವಡ್ಡರ, ಪರಶುರಾಮ ಕಟಗಿ, ಮರಿಯಪ್ಪ ಬಳ್ಳಾರಿ, ಮಂಜು ಮ ಕಂಬಾರ, ಮಹಂತೇಶ ಅಂಗಡಿ, ವಿನಾಯಕ್ ಮಹಾದಿಕ್, ಮಂಜು ಕಂಬಾರ ಹಾಗೂ ಅನೇಕರು ಇದ್ದರು.